Hi friends, welcome back to our YouTube channel. ಈಗ ನಮ್ಮ ಪಪ್ಪ ಒಂದು ಹಾಡು ಹೇಳ್ತಾರೆ, ಕೇಳಿ.
ಜೆ ಎಸ್ ಶಿವರುದ್ರಪ್ಪ ಅವರು ಬರೆದಿರ್ತಕ್ಕಂಥ ಒಂದು ಭಾವಗೀತೆ ಇವತ್ತು ಸಂಡೇ ಸ್ಪೆಷಲ್ ಆಗಿ ನಾನು ಹಾಡ್ತಾ ಇದ್ದೇನೆ. ಸಿಟ್ಟ್ಯಾಕ ನನ್ನಾಕಿ ನಾನೇನು ಮಾಡೇನಿ, ಹೊಟ್ಯಾಗಿನ ಮಾತ ಹೇಳ. ಸಿಟ್ಟ್ಯಾಕ ನನ್ನಾಕಿ ನಾನೇನು ಮಾಡೇನಿ, ಹೊಟ್ಯಾಗಿನ ಮಾತ ಹೇಳ. ಗುಟ್ಟಾಗಿ ಉಳಿದರ ಸುಟ್ಟೀತ ನನ್ನ ಜೀವ, ಗುಟ್ಟಾಗಿ ಉಳಿದರ ಸುಟ್ಟೀತ ನನ್ನ ಜೀವ, ಸತ್ಯವೆಂಬುವದ ಹೇಳ, ನನ್ನಲ್ಲೇ ಸತ್ಯವೆಂಬುವದ ಹೇಳ, ನನ್ನಲ್ಲೇ ಸತ್ಯವೆಂಬುವದ ಹೇಳ. ಸಿಟ್ಟ್ಯಾಕ ನನ್ನಾಕಿ ನಾನೇನು ಮಾಡೇನಿ, ಹೊಟ್ಯಾಗಿನ ಮಾತ ಹೇಳ. ನನ್ನೆದೆಯ ಗುಡಿಯಾಗ ನಿನ್ನನ್ನು ಇಟ್ಟೇನಿ, ನಿನ್ನಾಸೆ ಭಾಸೆ ನೋಡ. ನನ್ನೆದೆಯ ಗುಡಿಯಾಗ ನಿನ್ನನ್ನು ಇಟ್ಟೇನಿ, ನಿನ್ನಾಸೆ ಭಾಸೆ ನೋಡ. ನಾನೇ ಇರುವೇನೆಂದು ನೀನು ನನ್ನವಳೆಂದು, ನಾನೇ ಇರುವೇನೆಂದು ನೀನು ನನ್ನವಳೆಂದು, ನಾ ಕೊಡುವ ಭಾಸೆ ನೋಡ, ನನ್ನಲ್ಲೇ ನಾ ಕೊಡುವ ಭಾಸೆ ನೋಡ. ಸಿಟ್ಟ್ಯಾಕ ನನ್ನಾಕಿ ನಾನೇನು ಮಾಡೇನಿ, ಹೊಟ್ಯಾಗಿನ ಮಾತ ಹೇಳ. ಗುಟ್ಟಾಗಿ ಉಳಿದರ ಸುಟ್ಟೀತ ನನ್ನ ಜೀವ, ಗುಟ್ಟಾಗಿ ಉಳಿದರ ಸುಟ್ಟೀತ ನನ್ನ ಜೀವ, ಸತ್ಯವೆಂಬುವದ ಹೇಳ, ನನ್ನಲ್ಲೇ ಸತ್ಯವೆಂಬುವದ ಹೇಳ. ಒಂದೊಂದು ಭಾಸೆಗೂ ಈ ಮನಸ್ಸು ತರುವೇನ, ಅರ್ಧಾಂಗಿನಿ ಬೇರೆ ಏನ. ಒಂದೊಂದು ಭಾಸೆಗೂ ಈ ಮನಸ್ಸು ತರುವೇನ, ಅರ್ಧಾಂಗಿನಿ ಬೇರೆ ಏನ. ಕೈ ಹಿಡಿದೇನೆಂದು ಕೈಯಾರ ತರುವೆ, ಕೈ ಹಿಡಿದೇನೆಂದು ಕೈಯಾರ ತರುವೆ, ವೈಯಾರಿ ಸಂಶಯವೇನ, ನನ್ನಲ್ಲೇ ವೈಯಾರಿ ಸಂಶಯವೇನ. ಸಿಟ್ಟ್ಯಾಕ ನನ್ನಾಕಿ ನಾನೇನು ಮಾಡೇನಿ, ಹೊಟ್ಯಾಗಿನ ಮಾತ ಹೇಳ. ನಾ ಬಡವನಂತ ಮನದಾಗ ಚಿಂತಿ ಅನುದಿನವೂ ಸುಡುವುದೇನ. ನಾ ಬಡವನಂತ ಮನದಾಗ ಚಿಂತಿ ಅನುದಿನವೂ ಸುಡುವುದೇನ. ನಾ ಸಿರಿಯ ತರುವೆ ಮನದಾಗ ಇರುವೆ, ನಾ ಸಿರಿಯ ತರುವೆ ಮನದಾಗ ಇರುವೆ, ನಿನ್ನಾಸೆ ತೀರದೇನ, ನನ್ನಲ್ಲೇ ನಿನ್ನಾಸೆ ತೀರದೇನ.
ಸಿಟ್ಟ್ಯಾಕ ನನ್ನಾಕಿ ನಾನೇನು ಮಾಡೇನಿ, ಹೊಟ್ಯಾಗಿನ ಮಾತ ಹೇಳ. ಗುಟ್ಟಾಗಿ ಉಳಿದರ ಸುಟ್ಟೀತ ನನ್ನ ಜೀವ, ಗುಟ್ಟಾಗಿ ಉಳಿದರ ಸುಟ್ಟೀತ ನನ್ನ ಜೀವ, ಸತ್ಯವೆಂಬುವದ ಹೇಳ, ನನ್ನಲ್ಲೇ ಸತ್ಯವೆಂಬುದ ಹೇಳ. ತವರಿಗೆ ಹೋದಾಗ ತಳಮಾಳ ಮನದಾಗ ಅದನ್ನೆಲ್ಲ ಬಲ್ಲೆ ಏನ. ತವರಿಗೆ ಹೋದಾಗ ತಳಮಾಳ ಮನದಾಗ ಅದನ್ನೆಲ್ಲ ಬಲ್ಲೆ ಏನ. ಮಂದಾರ ಮಲ್ಲಿಗೆ ಕೇದಾರ ಸಂಪಿಗೆ, ಮಂದಾರ ಮಲ್ಲಿಗೆ ಕೇದಾರ ಸಂಪಿಗೆ, ಹೂವನ್ನು ಮುಡಿಸಲೇನ, ನಾನಿನಗ ಹೂವನ್ನು ಮುಡಿಸಲೇನ. ಸಿಟ್ಟ್ಯಾಕ ನನ್ನಾಕಿ ನಾನೇನು ಮಾಡೇನಿ, ಹೊಟ್ಯಾಗಿನ ಮಾತ ಹೇಳ. ಗುಟ್ಟಾಗಿ ಉಳಿದರ ಸುಟ್ಟೀತ ನನ್ನ ಜೀವ, ಗುಟ್ಟಾಗಿ ಉಳಿದರ ಸುಟ್ಟೀತ ನನ್ನ ಜೀವ, ಸತ್ಯವೆಂಬುವದ ಹೇಳ, ನನ್ನಲ್ಲೇ ಸತ್ಯವೆಂಬುವದ ಹೇಳ. ಚಂದದ ಮಡದಿಗೆ ಅಂದಾದ ಒಡವೇನ ಆಗಾಗ ಕೊಡಿಸಲೇನ. ಚಂದದ ಮಡದಿಗೆ ಅಂದದ ಒಡವೇನ ಆಗಾಗ ಕೊಡಿಸಲೇನ. ಊರಾನ ಮಂದ್ಯಾಗ ನನ್ನ ಕಿನಿ ಅಂತ, ಊರಾನ ಮಂದ್ಯಾಗ ನನ್ನ ಕಿನಿ ಅಂತ, ಜೊತೆ ನಿಂತು ಮೆರಿಸಲೇನ, ನಾನಿನಗ ಜೊತೆ ನಿಂತು ಮೆರಿಸಲೇನ, ನಾನಿನ್ನ ಜೊತೆ ನಿಂತು ಮೆರಿಸಲೇನ. ಸಿಟ್ಟಾಕ ನನ್ನಾಕಿ ನಾನೇನು ಮಾಡೇನಿ, ಹೊಟ್ಯಾಗಿನ ಮಾತ ಹೇಳ. ಗುಟ್ಟಾಗಿ ಉಳಿದಾರ ಸುಟ್ಟೀತ ನನ್ನ ಜೀವ, ಗುಟ್ಟಾಗಿ ಉಳಿದಾರ ಸುಟ್ಟೀತ ನನ್ನ ಜೀವ, ಸತ್ಯವೆಂಬುವದ ಹೇಳ, ನನ್ನಲ್ಲೇ ಸತ್ಯವೆಂಬುವದ ಹೇಳ, ನನ್ನಲ್ಲೇ ಸತ್ಯವೆಂಬುವದ ಹೇಳ, ನನ್ನಲ್ಲಿ ಸತ್ಯವೆಂಬುವದ ಹೇಳ.